ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ Swathi Nagraj. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಮೊದಲಿಗೆ ವಿಡಿಯೋನ ನೋಡ್ಬೋದು. ಹಾಗೆ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಧನುರ್ಮಾಸ ಪೂಜೆನ ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಆದರೆ ಮಾಡೋದಕ್ಕೆ ಹಾಗೇ ಇರಲಿಲ್ಲ. ಅದಕ್ಕೋಸ್ಕರ ನಾನಿವತ್ತು ಮೊದಲನೇ ದಿನದಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ರಾಯರನ್ನ ಪ್ರತಿ ವಾರ ಪೂಜೆನ ಮಾಡ್ತೀನಿ. ಅದಕ್ಕೋಸ್ಕರ ಹಾಗೆ ರಾಯರ ವಾರನೂ ಸಹ ಆಗುತ್ತೆ, ಧನುರ್ಮಾಸ ಪೂಜೆನೂ ಸಹ ಆಗುತ್ತೆ ಅಂತ ಅಂದ್ಕೊಂಡು ನಾನು ಇವತ್ತಿಂದ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪೂಜೆನ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಮೊದಲಿಗೆ ಮನೆಯನ್ನೆಲ್ಲ ಗುಡಿಸ್ಕೊಂಡು, ನೆಲನೆಲ್ಲ ಒರೆಸ್ಕೊಂಡು, ಹೊರ್ಗಡೆನೂ ಸಹ ನೀರೆಲ್ಲ ಹಾಕೋಬಿಟ್ಟು, ಹೊರ್ಗಡೆನೂ ರಂಗೋಲಿ ಎಲ್ಲ ಹಾಕಿ, ಬಾಗಿಲೂ ಸಹ ನೀಟಾಗಿ ಒರೆಸಿ, ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ಬಾಗಿಲಿಗೂ ಸಹ ರಂಗೋಲಿನ ಹಾಕಿ ನಾನು ಪೂಜೆನ ಮಾಡ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಸ್ನಾನನೂ ಸಹ ಮಾಡ್ಕೊಬಂದು ನಾನು ದೇವ್ರ ಮನೆಯೂ ಸಹ ನೀಟಾಗಿ ಒರೆಸ್ಕೊಂಡು, ದೇವ್ರದ್ದು ಫೋಟೋಗಳನ್ನೆಲ್ಲ ತೆಗೆದು ಒರೆಸಿ, ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ರಾಯರಿಗೋಸ್ಕರ ಗಂಧ ಮತ್ತು ಕುಂಕುಮದಿಂದ ಅಲಂಕಾರನೂ ಸಹ ಮಾಡಿ, ಹಾಗೆ ನಾನು ರಾಯರಿಗೆ ಪ್ರತಿ ವಾರ ಜಪಮಾಲೆನ ಹಾಕಿ ಪೂಜೆನ ಮಾಡ್ಕೋತೀನಿ. ಹಾಗಾಗಿ ಇವತ್ತು ಸಹ ರಾಯರಿಗೆ ಪ್ರತಿಯೊಂದು ಮಾಲೆಗಳನ್ನೆಲ್ಲ ಹಾಕಿ ನಾನು ಸಿಂಪಲ್ಲಾಗಿ ಮನೆಯಲ್ಲಿ ಪೂಜೆನ ಮಾಡಿಕೊಂಡಿದ್ದೆ. ಹಾಗೆ ಮನೆಯಲ್ಲಿ ಪೂಜೆನ ಮಾಡಿಕೊಂಡು ನಾನು ಹೊರ್ಗಡೆ ಧನುರ್ಮಾಸ ಪೂಜೆನ ಮಾಡೋದಕ್ಕೆ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಫಸ್ಟು ಮನೆಯಲ್ಲಿ ನಾವು ದೀಪಗಳನ್ನೆಲ್ಲ ಹಚ್ಚಿ ನಾವು ಪೂಜೆನ ಮಾಡಿ ಮುಗಿಸಿ ನಾ ನೆಕ್ಸ್ಟು ನಾವು ದೇ ಹೊರ್ಗಡೆ ದೇವಸ್ಥಾನಗಳಿಗೆ ಹೋಗಬೇಕು ಪೂಜೆ ಮಾಡ್ಕೊಂಬರೋದಕ್ಕೋಸ್ಕರ. ಮನೆಯಲ್ಲಿ ದೀಪನ ಹಚ್ಚೋದಕ್ಕಿಂತ ಮುಂಚೆನೇ ನಾವು ಹೊರ್ಗಡೆ ದೇವಸ್ಥಾನಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ಮೊದಲಿಗೆ ಮನೆಯಲ್ಲಿ ದೀಪನ ಹಚ್ಚಿ ಪೂಜೆನ ಮುಗಿಸಿ ನೆಕ್ಸ್ಟು ಧನುರ್ಮಾಸ ಪೂಜೆನ ಮಾಡೋದಕ್ಕೋಸ್ಕರ ಅರಳಿ ಮರದ ಹತ್ರ ಹೊರಟ್ವು. ಬನ್ನಿ, ನಾನು ಅರಳಿ ಮರದ ಹತ್ರ ದೇವ್ರದ್ದು ಪೂಜೆ ಮಾಡಿರೋ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ನೀವು ಸಹ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ವೀಡಿಯೋನ ನೋಡ್ತಾ ಬನ್ನಿ.
ತುಂಗಾ ತೀರದಿ ನಿಂತ ಸುಯತಿ ವರನಾರೆ ಪೇಳಮ್ಮಯ್ಯ ಪೇಳಮ್ಮಯ್ಯ. ಸಂಗೀತ ಪ್ರಿಯ ಮಂಗಳ ಸುಗುಣ ತರಂಗ ಮುನಿಕುಲೋ ತುಂಗ ಕಾಳಮ್ಮ. ತುಂಗಾ ತೀರದಿ ನಿಂತ ಯತಿವರ ನ್ಯಾರೇ ಪೇಳಮಯ್ಯ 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 ಪೇಳಮಯ್ಯ.
ಸಂಗೀತ ಪ್ರಿಯ ಮಂಗಳ ಸುಗುಣ ತರಂಗ ಮುನಿಕುಲೋತ್ತುಂಗ ಕಾಣಮ್ಮ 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 ತುಂಗಾ ತೀರದಿ ನಿಂತ ಯತಿವರ ನ್ಯಾರೇ ಪೇಳಮಯ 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 ಪೇಳಮಯ.
ಧನುರ್ಮಾಸ ಪೂಜೆನ ಮುಗಿಸ್ಕೊ ಬಂದ ನಂತರ ನಾನು ಮನೆಗೂ ಸಹ ಬಂದು ಮತ್ತೆ ಒಂದು ಸಲ ಕರ್ಪೂರನ ಹಾಕಿ ಮಂಗಳಾರತಿನ ಮಾಡ್ಕೊಬಿಟ್ಟು ರಾಯರದು ಜಪಮಾಲೆಯಲ್ಲಿ ಸ್ವಲ್ಪ ಹೊತ್ತು ಜಪನೂ ಸಹ ಮಾಡಿ ಮುಗಿಸಿ ನಾನು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸ್ಕೊಬರೋಣ ಅಂತ ಹೋಗಿದ್ದೆ. ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ಬೆಳಗ್ಗೆ ಸಂ ಸಂಜೆ ಎರಡೂ ಟೈಮು ಪೂಜೆ ಇರೋದ್ರಿಂದ ನಮಗೆ ಯಾವ ಟೈಮಲ್ಲಾದ್ರೂ ಹೋಗಿ ಪೂಜೆನ ಮಾಡಿಸ್ಕೊಬರ್ಬೋದು. ಹಾಗೆ ಪೂಜೆನ ಮುಗಿಸ್ಕೊಬಂದು ತಿಂಡಿಗೆ ಇಲ್ಲಿ ಚಪಾತಿ ಮತ್ತು ದೋ ಆಲೂಗೆಡ್ಡೆ ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ತಿಂಡಿನೆಲ್ಲ ಮಾಡಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ರಾಯರದು ಮಠಕ್ಕೂ ಸಹ ಬಂದಿದ್ದೆ. ಅಲ್ಲೂ ಸಹ ನಾ ಪೂಜೆನ ಮಾಡಿಸ್ಕೊಬಿಟ್ಟು ನಾನು ಸ್ವಲ್ಪ ದೇವಸ್ಥಾನಗಳಿಗೆಲ್ಲ ಹೋಗೋದಿತ್ತು ಅಂತ ಹೇಳಿ ಅಲ್ಲಿ ರಾಯರದು ಮಠದಲ್ಲಿ ನಾನು ಸೇವೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ಮಂಡಿ ಸೇವೆನೂ ಸಹ ನಾನು ಮೂರು ರೌಂಡು ಮಾಡಿ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರಾಯರ ಮಠದಲ್ಲಿ ಕೂತಿದ್ದು ನಾವು. ಅಲ್ಲಿಂದ ನೆಕ್ಸ್ಟು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವು. ಹಾಗಾಗಿ ಫ್ಯಾಮಿಲಿ ಎಲ್ಲ ಹೋಗಿದ್ರಿಂದ ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಸ ದೇವಸ್ಥಾನ ಸುತ್ತ ಇರುವಂತಹ ರಾಯರದು ಫೋಟೋಗಳನ್ನೆಲ್ಲ ನೋಡಿಕೊಂಡು ನಮಸ್ಕಾರನ ಮಾಡಿಕೊಂಡು ಅಲ್ಲಿಂದ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಸಹ ಬಂದ್ವು. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಹೋಗಿದ್ದ ದಿನ ಸತ್ಯನಾರಾಯಣ ಸ್ವಾಮಿ ದೇವ್ರದ್ದು ಪೂಜೆನ ಮಾಡಿಸ್ತಾ ಇದ್ರು ಒಬ್ಬರು. ಹಾಗಾಗಿ ನಾವು ಸಹ ಸ್ವಲ್ಪ ಹೊತ್ತು ಸತ್ಯನಾರಾಯಣ ಸ್ವಾಮಿ ಕಥೆನೂ ಸಹ ಕೇಳಿಕೊಂಡು ಅಲ್ಲೇ ಪೂಜೆನೂ ಸಹ ಸ್ವಲ್ಪ ಹೊತ್ತು ಮಾಡಿಸ್ಕೊಂಡು ಆಮೇಲೆ ಅಲ್ಲಿಂದ ನಾವು ನೆಕ್ಸ್ಟು ಗಣಪತಿ ದೇವಸ್ಥಾನಕ್ಕೆ ಅಂತ ಹೊರಟ್ವು. ಹಾಗೆ ಗಣಪತಿ ದೇವಸ್ಥಾನದಲ್ಲೂ ಸಹ ಇವತ್ತು ಬೆಣ್ಣೆಯಿಂದ ಅಲಂಕರಣ ಮಾಡಿದ್ರು. ನಾವು ಹೋಗೋ ಟೈಮಲ್ಲಿ ಮಂಗಳಾರತಿನೂ ಸಹ ಆಗ್ತಾಯಿತ್ತು. ನಾವು ಸಹ ಮಂಗಳಾರತಿನ ತಗೊಂಡು ರಾಯ ಮ ಗಣಪತಿ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲಿಂದ ನೆಕ್ಸ್ಟು ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಅಂತ ಹೊರಟ್ವು. ಸಾಯಿಬಾಬಾ ದೇವಸ್ಥಾನದಲ್ಲೂ ಸಹ ಪೂಜೆನ ಮಾಡಿಸ್ತಾ ಇದ್ದರು, ಸ್ವಲ್ಪ ಜನ ಕೂತಿದ್ರು. ನಾವು ಸಹ ಹೋಗಿ ಸಾಯಿಬಾಬಾ ದೇವಸ್ಥಾನದಲ್ಲೂ ಸಹ ಒಂದೆರಡು ರೌಂಡ್ ಸುತ್ತರ್ದ್ಬಿಟ್ಟು ಅಲ್ಲೂ ಸಹ ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲಿಂದ ನೆಕ್ಸ್ಟ್ ನಾವು ಮನೆಗೆ ಅಂತ ಹೊರಟ್ವು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಸಹ ಮಾಡಿ ಅಂತ ವಿಡಿಯೋನ ಮುಗಿಸ್ತಾ ಇದ್ದೀನಿ.